ಈಗ ಎತ್ತಿನಹೊಳೆ ವಿಚಾರದಲ್ಲಿ ಏನಾರು ಮಾಡಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಈಗ ಉತ್ತರ ಉತ್ತರ ಅಂತ ಈಗ ಎಲ್ಲರೂ ಕೂಡ ನೀರು ಕೊಡ್ಬೇಕು, ಕೆರೆಗಳನ್ನು ತುಂಬಬೇಕು, ಅಂತರ್ಜಲ ಹೆಚ್ಚಿಸ್ಬೇಕು, ಕುಡಿಯೋ ನೀರು ಒದಗಿಸ್ಕೊಡ್ಬೇಕು. ಇದು ಬಿಜೆಪಿ ಮಾಡಿತಾ? ಯಡಿಯೂರಪ್ಪನವ್ರು ಮಾಡಿದ್ರಾ? ಬೊಮ್ಮಾಯಿ ಮಾಡಿದ್ರಾ? ಮೋದಿಯವ್ರ ಕಾಲದಲ್ಲಿ ಆಗಿತ್ತಾ? ಹೇಳಿ. ನಮ್ಮನ್ನ ಏನ್ ಕರೀತಾರೆ, ಬರ್ಲಿ, ಈಗ ಅಸೆಂಬ್ಲಿ ಇದೆಯಲ್ಲ, ಬನ್ನಿ ಮಾತಾಡುವ, ಚರ್ಚೆ ಮಾಡೋಣ, ಹೇಳಿ ನಿಮ್ಮ ಅವಧಿಯಲ್ಲಿ ಏನಾಗಿತ್ತು ಅಂತೇಳಿ. ನಾನು ಸಂಕಲ್ಪವನ್ನು ಮಾಡಿದ್ದೇನೆ, ಕುಮಾರಸ್ವಾಮಿ ನೀರು ತೆಗೆ, ಈಗಾಗಲೇ ನೀರನ್ನ ಈಚೆ ಬಿಡುವಂತ ಕೆಲಸ ನಾವು ಮಾಡಿದ್ದೇವೆ. ನಾನು ಮುನಿಯಪ್ಪನವ್ರು ಹೋಗಿದ್ದು 10.5 ಕಿಲೋಮೀಟರ್ ಅಕ್ವಿಡಕ್ಕು 40 ಅಡಿ ಮೇಲ್ಗಡೆ ಹೋಗ್ತಾ ಇದೆ, 40 ಮೀಟರ್ ಮೇಲೆ, 40 ಮೀಟರ್ ಮೇಲೆ ಹೋಗ್ತಾ ಇದೆ, 120 ಅಡಿ ಮೇಲೆ ಹೋಗ್ತಾ ಇದೆ ಅಕ್ವಿಡಕ್. ಇಡೀ ದೇಶಕ್ಕೆ, ಇಡೀ ಏಷ್ಯಾಗೆ ಅತಿ ಎತ್ತರವಾದಂಥ ಅಕ್ವಿಡಕ್ 3300 ಕ್ಯೂಸಿಕ್ ನೀರು ಆ ಒಳಗಡೆ ಹೋಗುವಂತ ಚಾನೆಲ್ ಅನ್ನ ಇವತ್ತು ನಾವು ನಿಮಗೆ ಕುಡಿಯೋ ನೀರನ್ನು ಕೊಡಬೇಕು ಅಂತೇಳಿ ನಾವು ತಯಾರು ಮಾಡಿದ್ದೇವೆ. ಇದು ದೇಶಕ್ಕೆ ಮಾದರಿ. ಮೊನ್ನೆ ತಾನೇ ದೊಡ್ಡಬಳ್ಳಾಪುರದ ಮತ್ತು ಕೊರಟಗೆರೆಗೆ ಹೋಗಿ ಜಮೀನು ಹತ್ರ ನೋಡ್ಕೊಂಡು ಬಂದಿದ್ದೇವೆ. ಏನಾರು ಮಾಡಿ 3 TMC ನೀರನ್ನು ತುಂಬಬೇಕು, ನಮ್ಮ ಬ್ಯಾಲೆನ್ಸಿಂಗ್ ರಿಸರ್ವ್ ಆಗಬೇಕು, 27 ಒಳಗಡೆ ನೀರು ಹರಿಸ್ಬೇಕು. ಇದಕ್ಕೆ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಆದ್ರಿಂದ ನನ್ನ ಮೇಲೆ ನೀವೇನು ವಿಶ್ವಾಸ ಇಟ್ಟಿದ್ದೀರಿ, ಸಿದ್ದರಾಮಯ್ಯನವ್ರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಶರತ್ ಬಚ್ಚೇಗೌಡರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಮುನಿಯಪ್ಪನವ್ರ ಮೇಲೆ, ಪ್ರಿಯಾಂಕ್ ಅವ್ರ ಮೇಲೆ, ರವಿ ಅವ್ರ ಮೇಲೆ, ಎಲ್ಲ ನಮ್ಮ ನಾಯಕರುಗಳ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಅದೇ ನಮ್ಮ ದೊಡ್ಡ ಶಕ್ತಿ.